ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ಗುಂಡ ಗೋಟೆ ಆಡಿದ ಜಾಗ ಮರೆಯಕ್ಕಾಗುದಿಲ್ಲ, ಗೆಳೆಯ ಮರೆಯಕ್ಕಾಗುದಿಲ್ಲ. ಗಿರಗಾವ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಗಿರಗಾವ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹೀಗೂ ಹೊಳ್ಳಾಡಿದ್ರು ಕಣ್ಣ ಮುತ್ತಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹೀಗೂ ಹೊಳ್ಳಾಡಿದ್ರು ಕಣ್ಣ ಮುತ್ತಿಲ್ಲ. ಜುಮ್ ಜುಮ್ ಅಂತತಿ ನಂಗ ಜಿಗ್ದಂಗ ಆಗ್ತತಿ, ಜುಮ್ ಜುಮ್ ಅಂತತಿ ನಂಗ ಜಿಗ್ದಂಗ ಆಗ್ತತಿ.
ಈ ರೆಕಾರ್ಡಿಗೆ ಏನ ಮನೆ ಹಂಗ ಕಾಣೋದಿಲ್ಲ ಈಕಿ. ಇಟ್ಟೋತನ ರಗಡ್ ಜಾಡ್ಸ್ಯಾರ ಇವ್ರು. ಇನ್ನು ನೋಡಿ ಈಕಿದ್ರೆ ಹೆಂಗ ಮಾಡ್ತೀನಿ. ಬುಲ್ ಬುಲ್ಲ ಯಾರಿರ್ಬೋದು ಈಕಿ? ಈಕಿ ನೋಡಿದ್ರೆ ನನಗೆ ಏನೋ ಬ್ಯಾರೆ ನೆನಪಾಗದತ್ತಪ್ಪ. ಸಣ್ಣ ಸಿಲಿಂಡರ್ ನೋಡ್ದಂಗ ಆಗತ್ತ ಈಕಿ ನೋಡಿದ್ರ. ಇನ್ ಹಿಂಗ ಬ್ಯಾಡ, ಬ್ಯಾರೆ ಕರಿ ಈಕಿನ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಎತ್ತಾಗ ನಮ ಜೋಡಿ, ನೆನಪಾಗತೈತ ವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ, ನಾವು ಇಬ್ಬರು ತಿರುಗಿದ ಗಾಡಿನ, ಮಣಿ ಮಣ್ಣಿ ನಿನ್ನ ದೂರಿಂದ ನೋಡೇನ. ಏನಿತ್ತ ನಿನ್ನ ರೂಪ ಹಚ್ಚಿದಂಗ ಮಣಿಯ ದೀಪ, ಏನಿತ್ತ ನಿನ್ನ ರೂಪ ಹಚ್ಚಿದಂಗ ಮಣಿಯ ದೀಪ. ನಾವು ಪ್ರೀತಿ ಮಾಡಿ ಬಹಳ ದಿವಸ ಆತ, ಮರಿದಾಗ ವಾತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ, ಗೆಳತಿ ಗೆಳತಿ ಬದುಕಲಂಗ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ಹೌದು.
Bus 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 bus.
ಏನ ಈಕಿ ಕಿವ್ಯಾನ ಜುಮ್ಕಿ ನನಗೆ ಪಟ್ಟಿ ಕತೆ ಕಾಣಕತ್ತಾವ. ಈ ಜುಮ್ಕಿ ಮೇಲೆ ಒಂದು ಬಿಡುನು.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಮಿಂಚಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಮಿಂಚಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ.
ಅಣ್ಣ ಹೋದ್ರ ತಮ್ಮ ಸಿಗತನ, ಡೌಟನ ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಹೌದು. ಹೌದ್.
ಅಣ್ಣ ಹೋದರ ತಮ್ಮ ಸಿಗತನ, ಡೌಟನ ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ, ಜಿಗದ ಬಾ ಅಂದ್ರ ಒಟ್ಟ ಬರವಳ್ ಮ್ಯಾಗಿನ ಹೊಲದ ಒಡ್ಡ. ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ, ಜಿಗದ ಬಾ ಅಂದ್ರ ಒಟ್ಟ ಬರವಳ್ ಮ್ಯಾಗಿನ ಹೊಲದ ಒಡ್ಡ. ಮನ್ನಿ ಸಾಲ್ಯಾಗ ಮಾವ ಅಂದಾಗಿಂದ ಹಿಡದೈತಿ ತಲಿದಿಡ್ಡ, ಹಿಡದೈತಿ ತಲೆದಿಡ್ಡ. ಚುವ್ ಚುವ್ವ ಅಂತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಬಂಟ ಮ್ಯಾಲ ಒಟ್ಟ ಸಿಗವಾತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಪಪ್ಪಿದೆ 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 ಪಾರೋಲ, ಪಪ್ಪಿದೆ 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 ಪಾರೋಲ. ಪ್ರೇಮ ವೇದಿನ, ಪ್ರೇಮ ವೇದಿನ, ಪ್ರೇಮ ವೇದಿನ, ಪ್ರೇಮ ವೇದಿನ.
ಏನ ತಳ ತಳ ಹೊಳಿತಾವಗಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ.
ಹೌದು.
ಏನ ತಳ ತಳ ಹೊಳಿತಾವಗಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ. ಕಣ್ಣಿಗೆ ಹಾಕಿದಿ ಗಾಗಲ ಮಾಡಿದಿ ಹುಡುಗರ್ನ ಪಾಗಲ. ಕಣ್ಣಿಗೆ ಹಾಕಿದ ಗಾಗಲ ಮಾಡಿದಿ ಹುಡುಗರ್ನ ಪಾಗಲ. ಏನ ತಳ ತಳ ಏನ ತಳ ತಳ ಏನ ತಳ ತಳ ಹೊಳಿತಾವಗಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ, ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ.
ಪ್ಯಾರ್ಗೆ ಹಂಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಹಂಗ್ಬಿಟ್ಟದೆ, ಪ್ಯಾರ್ಗೆ ಹೋಗ್ಬಿಟ್ಟದೆ ಓ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟದೆ.
ಯಾರ ಮೇಲೆ?
ಕನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀದಕ್ಕಿನ್ನು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟದೆ.
ಯಬ್ಬ
ಪ್ಯಾರ್ಗೆ ಹಂಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಹಂಗ್ಬಿಟ್ಟದೆ.
ಛೇ ಛೇ ಛೇ, ಸಾಕ್ ಸಾಕ ಹೋಗ್ಬಿಟ್ಟತ್ರಿ ಯಪ್ಪ ನೋವು. ಯಾಕಂದ್ರೆ ಈ ಊರಾಗ ಮದುವೆ ಆದ್ರೂ ನಾನೇ ಬೇಕು, ಮುಂಜೆ ಆದ್ರೂ ನಾನೇ ಬೇಕು, ಸತ್ತಾಗೂ ನಾನೇ ಬೇಕು, ಬದುಕಿದಾಗೂ ನಾನೇ ಬೇಕ. ಎದಕ್ಕೆ ಬೇಕಂದ್ರೆ ಈ ಊರಾಗ ಸುದ್ದಿ ತಿಳ್ಸಾಕ ಓನ್ಲಿ ಓನ್ಲಿ ಇರೋ ವಾಲಿಕಾರ ಮೈಲಾರಿ ಒಬ್ಬ. ಸಾಕಾಗ್ಬಿಟ್ಟೈತ್ರಿ. ಇದ್ಯಾವ್ದು ಯಪ್ಪ ಗುಜರಿ ಗಾಡಿ ನಿಂತತ್ಲ ಇಲ್ಲಿ ನೋಡಿದ್ರೆ ಬ್ಯಾರನೇ ಪಕ್ಕ. ಈಕೇನು ದೇವಲೋಕದಿಂದ ಇಳಿದು ಬಂದ ಅಪ್ಸರೆ ಇರ್ಬೋದೇ, ಇಲ್ಲ ರಂಬೆ ಇರ್ಬೋದೇ, ಇಲ್ಲ ರಾಮನಿಗಾಗಿ ಕಾದ ಸೀತೆ ಇರ್ಬೋದೇ? ಇಲ್ಲ ಇಲ್ಲ ಇಲ್ಲ, ಈಕಿ ಜಾನಸಿ ನಾನು ಬಿಟ್ಟು ಬಂದು ನೀ ಯಾಕೆ ಕಲ್ಲಿಪನ್ನ ಇರಬೇಕು.
ಏನು ಚಂದ ಕಾಣುತ್ತಿದಿ ಯಾವ ಊರೇನ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣುತ್ತಿದಿ ಯಾವ ಊರನ್ನ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸೋದರೆಗೆ ಈ ದಿನ ಬರದಾನ ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹಣ. ಓ ಓ ಓ ಓ ಓ ಓ ಪಾಪ
ಬಂದರ ಬರ್ತೀನಿ ಹೋದರ ಒಕ್ಕಿನಿ, ಬಂದರ ಬರ್ತೀನಿ ಹೋದರ ಒಕ್ಕಿನಿ, ನೀ ಯಾವ ಕೆಳವ ನನ್ನ ನೀ ಯಾವ ಕೆಳವ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ.
ಅಲ್ಲ, ಬಂಗಾರ ಬೆಳ್ಳಿ ಸುಳ ಎಂತ ತಡಿಯಾಕತ್ತೀನಿ. ಬಂಗಾರ ಬೆಳ್ಳಿ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸ. ಅತ್ತಿಯ ಮಗಳೇನ ನೀ ಏನ ಅತ್ತಿಯ ಮಗಳೇನ, ನನ್ನಿನ ಕಟಗೊಂಡಾಕೇನ ಇಲ್ಲ, ನನ್ನನ ಕಟಗೊಂಡಾಕೇನ ಇಲ್ಲ ಆಕೇನ. ಅಲ್ಲ, ಈ ಹುಡುಗಿ ಚಸ್ಮಾ ಹಾಕ್ಯಾಳ ಅಂದ್ರೆ ಕುಡ್ಡಿ ಇರ್ಬೋದು. ಏನಾರ ಮಾಡಿಕಿಗೆ ಹೆಲ್ಪ್ ಮಾಡ್ಬೇಕು ನಾ. ಹೆಲ್ಪ್ ಮಾಡಿ ಏನಾರ ಈ ಕಡೆಗೆ ಒಂದು ಹ್ಞೂ ಅಂದ್ಗಳು ಒಂದು ಸೆಲ್ಫಿರ ತಕೋಬೇಕು. ಹಲೋ ಮೇಡಮ್, ಓ ಮಾಡಮ್ಮ, ಇದ್ರ ಏ ಬಾಯಿ ಮಾಡಮ್ಮ, ನಿಮಗೇನಾರ ಮಾಡ್ಬೇಕೇನ್ರಿ ಸಹಾಯ?
ಹಿಂಗ ಹ್ಞೂನ್ರಿ ಮಾಡ್ಬೇಕ್ರಿ. ತಗೋರಿ ಇಲ್ಲಿ ಈ ಅಡ್ರೆಸ್ ಎಲ್ಲಿ ಬರ್ತಾವ ಸ್ವಲ್ಪ ಹೇಳ್ತೀರನು?
ಮೊದಲು ಬಟ್ಟು ಮಂದಿ ನಾವು ನಮ್ಮ ಕೈಯಾಗ ಹೋದ ಅಡ್ರೆಸ್ ಕೊಟ್ಟಾಳ ಈಕಿ. ಈಕಿಗೆ ಏನಾರ ನಾ ಸಾಲಿ ಕಲ್ತೀನಿ ಅನ್ನೋದು ಗೊತ್ತಿಲ್ಲ ಅಂದ್ರೆ ನನ್ನ ಕಿಮ್ಮತ್ ಸುಮಾರು ಆಕತಿ. ಏನಾರ ಐಡಿಯಾ ಮಾಡ
ಮೇಡಮ, ಈ ಅಡ್ರೆಸ್ ಎಲ್ಲಿ ಬರಂಗಿಲ್ರಿ, ನಾವು ಹೋಗ್ಬೇಕ್ರಿ ಎಲ್ಲಿಗೆ. ಅದಕ್ಕ ಇದು ಏನ್ರಿ ಇದ್ರೊಳಗೆ ಹಿಂದೇನು ಅಕ್ಷರ ಬರ್ದೇ ಇಲ್ಲಲ್ಲ, ಸ್ವಲ್ಪ ನೀವ ಹೇಳ್ತೀರಿ ನಾ ಓದಿ.
ಅಲ್ಲ ಮಗನ ಅನ್ನ ರಂಗೋಲಿ ಬಿಡಕ್ ಹೋದ್ರೆ ನೀವು ಚಾಪಿ ಬಿಡಕ್ ಹೋಗಕ್ ಬಂದಾನ. ಯಪ್ಪ ಉಲ್ಟಾ ಹಿಡ್ದು ಸೀದಾ ಹಿಡಿ, ಸ್ವಲ್ಪ ಸೀದಾ ಹಿಡಿ. ಓದೀಗ.
ಮೊದಲು
ಸುಮ್ ಹೋಗ,
ನಾ ಹೋಗಂಗಿಲ್ಲ, ಹೋಗುದಿಲ್ಲ.
ಸುಮ್ ಹೋಗ. ಇನ್ನೊಂದು ಹಾಡ್ತೀರೇನ್ರಿ?
ಅವನು ತಿಂಡಿ ಹೆಚ್ಚಾಗೈತೆ, ಅವ ಎಲ್ಲಿಂದ ಹೋಗೋದು?
ಹಿಕ್ಕಟ್ ಹಿಕ್ಕಟ್ ಇದ್ರೊಳಗಂತೂ ನನಗೆ ಓದಾಕ್ ಬರಲ್ಲ. ಬಾಯಿ ನಿನಗೆ ಹೇಳ್ತೀನಿ ಕೇಳ್ರಿ, ನಿನಗೆ ಅಡ್ರೆಸ್ ಬೇಕತ್ತಿಲ್ಲ ನೀನು, ನಿನಗೆ ಹಿಂಗೆ ಕೈ ಮಾಡಿ ಮಾಡಿ ತೋರಿಸ್ತೀನಿ.
ಹಾ
ಯಾವ ಓಣಿ ಹೆಸರು ಹೇಳ್ತಿಲ್ಲ ಆ ಓಣಿಗೆ ಹೂವನ್ನ
ಹಾ
ಇಲ್ಲಿ ಮುಂದೆ ಬರ್ತತ್ಲ,
ಎಲ್ಲಿ ಬರುತ್ತ? ನಾನು ಹೋಗ್ಬೇಕು ಅಲ್ಲಿಗೆ.
ಅದು ಗಾಣಿಗ್ಯಾರ ಓಣಿ.
ಇದ ಏ ಇದಲ್ಲ ಇದಲ್ಲ
ಅದನ್ನ ಹಂಗಾರ ಆಚೆ ಕಡೆ ಕೈತ ಕಡೆ ಬರಂಗಿಲ್ಲ, ಹಿಂಗ ಹೊಕ್ಕಿಲ್ಲ. ಇದು ಕುಂಬಾರ ಓಣಿ,
ಇದು ಅಲ್ಲ.
ಅದು ಅಲ್ಲ ತಾಯಿಲಿ ಹಿಂಗ ಹೋಗ ಇಲ್ಲಿ ನಾಯ್ಕರ ಓಣಿ ಬರ್ತೈತಿ,
ಹಿಂಗ ಅಲ್ಲ, ನಿನಗೆ ಒಂದ ಕೈ ಗಾವ್ ಆಗೋಲ್ಲ ಹೆಂಗ?
ಅದು ಅಲ್ಲ.
ಎರಡು ಬೇಕಂತ ನೀವ? ಹಾ ಇದು ಅಲ್ಲ.
ಒಂದು ಮುಟ್ಟಿದ್ರೆ ಮಜಾ ಇರ್ತದೆ, ಎರಡು ಮುಟ್ಟಬೇಕು.
ಹಾ ನಿನಗೆ ಎರಡು ಮುಟ್ಟಿದ್ರ ಗಾವ್ ಹೋತ.
ಇದು ಅಲ್ಲ.
ಇದು ಅಲ್ಲ.
ನಮ್ಮ ಊರಾಗಿದ್ದು ಒಟ್ಟು ಓಣಿ ಮುಗುದು. ಈಕ ಯಾವ ಓಣಿಗಾರ ಬಂದಾಳು ತಿಳಿಯಬಾರ್ದು ನನಗ. ಓ, ಉಳ್ದಿದ್ದು ಒಂದ ಓಣಿ. ಬಾಯಿ ಮಾಡಮ್ಮ, ಉಳ್ದಿದ್ದು ಒಂದ ಓಣಿ, ಇದು ನಮ್ಮ ಶಾಲಿ ಓಣಿ.
ಓ ಏನು ಹಾ ಇದ ನೋಡ, ಕರೆಕ್ಟ್ ಐತ್ ನೋಡಿದ.
ಏ ನಿನ್ನ ಚಟಿಲಿ ಯಾವಾಗ್ರ ಹೇಳಬೇಕಲ್ಲ, ಸುಳ್ಳ ಓನ್ ಓನ್ ಅಡ್ಡಾಡ್ಸಿದ್ಲ ನನ್ನ. ಕಾಲನ್ ಚಪ್ಪಲ್ ಹರಿದು ಅದು ನಾನು ಅಡ್ಡಾಡಿ ಅಡ್ಡಾಡಿ.
ಎದಕ್ಕೆ ಏನ್ ಹರ್ಕೊಂತಿಲ್ಲಿ?
ಇಲ್ಲ, ಓಣಿ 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 ಅಡ್ಡಾಡಿ.
ಬಾ ನೀನ ಬಾ ಬಾ
ಅದು ನಿಂದ ಹೋಂತಿಂದ ಬ್ಯಾರೆ ಬರ್ತೈತಿ. ಏನ ಸೌಂಡ್?
ಬಾ, ಸ್ವಲ್ಪ ಇತ್ತ ಬಾ, ಸ್ವಲ್ಪ ಇತ್ತ ಬಾ ಬಾ.
ಅಪ್ಪ
ನನಗ ಹೊಳ್ ನನ್ ನನಗ
ಮಮ್ಮಿ ಎದಕ್ ಬಡಿತೀರಿ? ಬಡಿಬೇಡ್ರಿ, ಬಡಿಬೇಡ ಯವ್ವ, ಬಡಿಬೇಡ ಯವ್ವ, ಬಡಿಬೇಡ.
ಏ ಹಾಡ್ತಿ.
ನಿನ್ನ ಮುಂದೆ ನಾನು ಹೆಂತ ಕೂತಾಳ ಅಲ್ಲಿ ನೋಡಾಕ.
ಮುಂಜಾನೆ ಹೋಗಿ ಶಾಸ್ತ್ರ
ಏ ಬಡಿ ಏ ನಿಂದ ಅಡ್ಡು ಹಿಡಿದು ಮಾಡ್ತನ.
ಏನ್
ನಮಸ್ಕಾರ. ಎದಕ್ ಬಡಿತಿ ಅನ್ನೋದು ಹೇಳ ಬಡಿ. ಆ, ಅಲ್ಲಿ ಓದಿ ಬೇಡ. ಮೊನ್ನೆ ಮೌಲಾಲಿ ಆಪರೇಷನ್ ಆಗಿತ್ತು ನಂದು.
ಎದರದು
ಮೌಲಾಲಿದು ಮೌಲಾದಿ ಬೇರೆ, ನಾನು ಮೌಲಾಲಿದಾಗೈತಿ.
ಅಲ್ಲಿ ಬಿಡ, ಜಾಗ ಭಾಳ ಸೂಕ್ಷ್ಮ ಇದ್ದಂಗ ಐತದ ಹೌದು.
ಮತ್ತೆ ಹೊಲಿಗೆ ಹರಿದು ನೆನ್ ಹಾಕ್ಬೇಕಾಗತ್ ನಾವು.
ಜಿಗ ಜಿಗದ ಬಿಡಕ್ ಬರಂಗಿಲ್ಲ ಬಾ ನೀನು, ಹೈಟ್ ಇಲ್ಲ.
ಏ ಒಟ್ಟು ಕಿಶದ ಹಾಕೊಂಡು ಹೋಗ್ಕ ನಾನು ಎಡೆ ಜಿಗ ಜಿಗದ್ ಬಡಿತಿ? ಎದಕ್ ಬಡಿ? ಏ ಎದಕ್ ಬಡಿತಿ ಹೇಳಿ, ಎದಕ್ ಬಡಿತಿ ಹೇಳಿ ಬಡಿ. ಮೊದಲು
ತಿಂಡಿ ಹೆಚ್ಚ ಬಿಡಾಕತ್ತೀನಿ ಅದಕ್ಕೆ.
ತೋರ್ಸೋಗ್ಬೇಕು
ಬಾ ತುರ್ಸ್ ಬಾ, ಖಾಲಿ ಇಲ್ಲ.
ನಾ ಮಂದ್ಯಾಗ ಅಸಹ್ಯಪ್ಪ. ಅದೇನ
ಏ, ಇಲ್ಲ ಬಾ, ಶಡ್ಡಿಗೆ ಹೋಗ್ ಬಾ, ಶಡ್ಡಿಗೆ.
ಸಪ್ಪಳಕತ್ ಸಡ್ನ್ಯಾಗ ಕಂಟ್ಯಾಗ ಹೋಗುಂಬ.
ಅವ್ವ ಬ್ಯಾಡ ಬಿಡು. ನೋಡ್ರಿ ನಮ್ಗ ಕಣ್ ಕಾಣ್ತಾವ. ನಾ ಹಂಗ ಸುಮ್ಮ ತಮಾಷೆ ಮಾಡಿದೆ, ಬಾಳ ಬ್ಯಾನ್ ಆಗಕತ್ತನ್ರಿ,
ಹ್ಞೂ, ಮುಟ್ಟಿ ಮುಟ್ಟಿ ಗಾಲ್ ಗಾಲು ದುಬ್ಬು ದುಬ್ಬು ಹಿಂದೆ ಒದ್ದು ಮಸಾಜ್ ಮಾಡ್ರಿ. ಬ್ಯಾನ್ ಆಗತ್ತದ ಕೇಳ್ತೀರಿ, ಬ್ಯಾನ್ ಆಗತ್ತದ ಏನ್ ಮಾಡೋದು?
ಭಾಳ ತ್ರಾಸ ಆಗತ್ತ.
ಒಂದ್ ಸ್ವಲ್ಪ ಬಿಟ್ರ ಮೌಲಾದಿ ಗಂಟೆ ಕಿತ್ತು ಹೋಗಿತ್ತು ಹೊರಗ.
ಎದ್ರದು
ಮೌಲಾಲಿದು ಮೌಲಾದಿ ಬೇರೆ, ನನಗಾಗಿದ್ದು ಮೌಲಾಲಿ.
ಏನ್ ಹೇಳ್ತತ ಬಾ.
ತಲಿನೇ ತುರ್ಸಾಕತ್ತಿಲ್ಲ, ಏನ್ಗೇನ್ ಆಗ್ಯಾವ ಏನ?
ಏ ಅದೆಲ್ಲ ಸೀನ್ ಇಲ್ಲ ಬಾ.
ಕಣ್ಣು ತೆಗಿ, ನಿನ್ನ ಕಣ್ಣು ಕಾಣ್ತಾವಲ್ಲ. ಚಿನಿಮಿನಿ ಕಣ್ಣು ಕಂಡು ಬಡದಿಲ್ಲ ನನ್ನಿ. ನಾ ಪಾಪ ಕೂಡಿ ಹೆಣ್ಮಗಳೈತಿ, ಏನಾರ ಒಂದಿಟ್ಟು ಮಾಡಿ ಕಡ್ಯಾಕ ಹೋಗ್ಬೇಕನ್ಯ ಉಪಕಾರ.
ಇಲ್ರಿ ಕಾಂತ ಹೋದ್ರಿ ಮತ್ತೆ ಈ ಊರಾಗ ವಾಲಿಕರ್ ಮೈಲಾರ ಇದ್ರ ನೀವ ಏನ್ರಿ?
ನಾನ ನಾನ
ಇದೇನು ಬಿಟ್ರೆ ಸಡ್ಲು ಬಿಟ್ಟಂಗೆ ಎಲ್ಲ ತೆಗ್ದ ತೋರ್ಸುತ್ತಿದ್ದೇನು?
ಇಲ್ಲ, ಮೈಲಾರಿ ಅಂದ್ರೆ ನಾನ.
ಒಳಗೊಂದು ಹಾಕೊಂಡ್ಯಾ?
ಐತ್ ನೋಡಿಲ್ಲಿ.
ನಿಂದಿರದ ಇಟ್ಟಿರ್ಬೇಕು, ಮತ್ತ ಅದನ್ನ ಐತಿ ನೋಡಿ.
ಅಣ್ಣ ಬೇಡ, ಎಲ್ಲಾರು ನೀರು ಗುದ್ದಿ ನೆಲ ತೆಗೆದ್ರೆ ನಾನು ನೆಲ ಗುದ್ದಿ ನೀರು ತೆಗಿತೀನಿ.
ನೀವು ಉಲ್ಟಾ ಹುಟ್ಟಿ ಹಂಗಾರ ನಿಮ್ಮ ಅವ್ಗ.
ಯಾರಿಗೆ? ಅಲ್ಲೇ ಮುಂದದಾಳ, ಮುಂಜಾನೆ ದಿನ ಬಾ ಬದಾಮಿಗೆ ಬಿಡುದಿಲ್ಲಕ್ಕಿ, ಹಿಡಿದು ಕಟ್ತಾಳ ಇಲ್ಲೇ.
ಸುಮ್ಮನೆ ಹಾಕಿ ಬೆಳ್ತಾನ ನಮ್ಮ ಅತ್ತಿ, ಸುಮ್ಮನೆ ಹಂಗೆಲ್ಲ ಮಾಡ.
ಏ ಆತನಿ ಬೇಡಯಪ್ಪ, ಮುಂಜಾನೆ ಮಾತು ಯಾರ ಜಗಳ ಚಿಟ್ಟಿನಿ ಆತ ಹೋಗ್ಬೇಡ. ಮೊದಲ ನಾನು ಹೆಂಡತಿ ನಾಲ್ಕುನೂರು ನಾಟಕ ಮಾಡಿದ್ರು ನೋಡಿಲ್ಲದ, ಇವತ್ತು ನೋಡ್ಕೋತ ಕೂತೈತಿ.
ಹೋಗ್ಲಿ ಬಿಡು, ಸಮಾಧಾನ ನೋಡ್ಕೊ ಬಾ.
ತಗೋ ನಿನ್ ಚೀಟಿ, ಏನ್ ದೊಡ್ಡ ಸಾಲಿ ಕಲ್ತಾಕ ಆಗ್ಯಾಳ.
ಹಾ, ನೀ ಎರಡು ಜಾಗ ಶಾಲಿ ಕಲ್ತಿ ಗೊತ್ತದಾಳ.
ಖಾಲಿ ಇದ್ರೇನ್ರಿ? ಅದಾಳ್ರಿ, ಕಸ ಕರ್ಕೊಂಡ್ ಹೋಗಿರನ?
ಖಾಲಿ ಇದ್ರೇನ್ರಿ?
ಇದು ಇಲ್ಲಿ ಬಾ ಇಲ್ಲಿ.
ಯಾಬಸ್ತಿದ್ದವ್ರ ಪುಣ್ಯ.
ಏ ಎಬ್ಸಾಕತ್ತಳಿ. ನಮ್ಮ ದೋಸ್ತದಾರೊಬ್ರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪುಟ್ಟು ನಾಯ್ಕರ್ ಅಂತೇಳಿ, ಅವರ ಅಪೇಕ್ಷೆ ಮೇರೆಗೆ ಅವ್ರಿಗೆ ಇಷ್ಟವಾದ ಒಂದು ಹಾಡೈತಿ,
ಯಾರ? ಹಾ, ಯಾವುದು?
ಅದನ್ನ ಹಾಡ್ತೀನಿ.
ಕುಷ್ಠರೋಗ ಐತ ನಿಂಗ?
ಇಲ್ಲ, ಇವು ಹಿಡಿದು ಹಿಡಿದು ರೂಢ ಆಗ್ಯಾವ ಸುತ್ತಿಗೆ ಇದು
ಏನ್? ಹಾ ಹಾ,
ಅವ್ರೊಂದು ಹಾಡೈತಿ, ಅದೊಂದು ಚುಟ್ಕಿ ಹಾಡ್ತೀನಿ. ಆಮ್ಯಾಲೆ ಒಂದು ಬ್ಯಾರೆ ಹೇಳ್ತೀನಿ ನಿನಗ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಂಟಿ ಕುಡದ ಹೊಡಿತಿನ ಜೋಲಿ, ಫಿಕ್ಸ್ ಆಗೈತೋ ಬಾರಿನ ಕೋಲಿ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಂಟಿ ಕುಡದ ಹೊಡಿತಿನ ಜೋಲಿ, ಫಿಕ್ಸ್ ಆಗೈತೋ ಬಾರಿನ ಕೋಲಿ. ಮಾಸ್ತರಿಗೆ ಎಬಸ್ತಾನ, ನೀ ಹೆಂಗ್ ಕುಣಿಬೇಕತ್ತನ? ತಡಿ ನೀನ ಹೇಳು ಮಟ್ರ.
ನೀರ್ ತೆಗಿಯೋದಾರಿ ಚಿಂಚಿ ಮಾಡ್ಬಿಡ.
ಹುಡುಗಿ ಹೆಂಗ್ ಕುಣಿಬೇಕತ್ತನಿ? ಹುಡುಗಿ ನೀ ಕುಣಿದಾರ ಕಾಲ ನೆಲಕ್ಕೆ ಹತ್ತಿರಬಾರ್ದ, ಹುಡುಗಿ ನೀ ಕುಣಿದಾರ ಕಾಲ ನೆಲಕ್ಕೆ ಹತ್ತಿರಬಾರ್ದ, ನೀನು ಕುಣಿತಾ ನೋಡಿ ಹುಡುಗರಿಗೆ ಮುಂಜಾನೆ ನಿದ್ದಿನ ಹತ್ತಿರಬಾರ್ದ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲಲ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ಲಲ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲಲ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ಲಲ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೇನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೇನ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ಲಲ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲನ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲಲ ಲಾಲ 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 ಲಲ ಲಾಲ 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 ಲಲ ಲಾಲ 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 ಲಲ ಲಾಲ ಲಾಲ ಲಾಲ.